ಲಿಂಗಾಯತ ಧರ್ಮದೊಳಗಡೆ ಮೂರು ಪೂಜೆಗಳಿಗೆ ಗೌರವ ಇದೆ. ಗುರು ಪೂಜೆ, ಲಿಂಗ ಪೂಜೆ, ಜಂಗಮ ಪೂಜೆ ಅಂತಿದೆ. ಇದನ್ನ ಸ್ಪಷ್ಟೀಕರಣ ಮಾಡ್ಕೊಳ್ಳಿ. ನಮಗೆ ಗದ್ದಿಗೆಗಳು ಇತಿಹಾಸದ ಸ್ಮಾರಕಗಳನ್ನು ಗುರುತಿಸಿ ಹೇಳುವಂತ ಶಕ್ತಿ ಇರ್ತಕ್ಕಂಥ. ಬಸವಣ್ಣನವರ ಒಂದು ಐಕ್ಯ ಮಂಟಪ ಇಲ್ಲದೆ ಹೋಗಿದ್ರೆ ನಮಗೆ ಇಲ್ಲಿಯವರೆಗೆ ಒಂದು ಸಾವಿರ ವರ್ಷದ ಇತಿಹಾಸ ಐಕ್ಯ ಮಂಟಪ ನಮ್ಮನ್ನು ಇವತ್ತು ಕಟ್ಟಿದೆ ಅನ್ನತಕ್ಕಂಥದನ್ನು ಗಮನ ಇಡಬೇಕು. ಪುನಃ ಉಳಿವಿ ಕ್ಷೇತ್ರ ಉಳಿದಿದೆ ಅನ್ನೋದಾದ್ರೆ ಚನ್ನಬಸವಣ್ಣನವರ ಗದ್ದಿಗೆ ಇತ್ತು ಅನ್ನತಕ್ಕಂಥದ್ದನ್ನು ತಿಳಿದುಕೊಂಡು ನಮಗೆ ಇತಿಹಾಸ ಇದೆ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕು. ಸಿದ್ದರಾಮೇಶ್ವರರು ಸೊಲ್ಲಾಪುರದಿಂದ ಬಂದು ಪುನಃ ಅನುಭವ ಮಂಟಪದಿಂದ ಸೊಲ್ಲಾಪುರಕ್ಕೆ ಹೋಗಿ ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರ ಗದ್ದಿಗೆ ಇರುವುದರಿಂದ ಇತಿಹಾಸವನ್ನು ಗುರುತಿಸುವುದಕ್ಕೆ ನಮಗೆ ಸತ್ಯ ಇದೆ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕು. ಸಿದ್ದರಾಮೇಶ್ವರರು ತಿರುಗಾಡಿರ್ತಕ್ಕಂಥ ಅರಸೀಕೆರೆ, ತಿಪಟೂರು ಭಾಗದಲ್ಲಿ ಸುಮಾರು ಹನ್ನೆರಡು ಗದ್ದಿಗೆಗಳು ಇರುವುದರಿಂದ ಈ ಗದ್ದಿಗೆಗಳ ಮುಖಾಂತರ ಇಡೀ ಈ ಲಿಂಗಾಯತ ಧರ್ಮದ ಇತಿಹಾಸಗಳನ್ನ ಸ್ಮಾರಕಗಳಾಗಿ ನಾವು ಗುರುತಿಸಿಕೊಳ್ಬೇಕು. ಪೂಜೆ ಅನ್ನತಕ್ಕಂಥದ್ದು ವೈದಿಕತೆಯ ಪೂಜೆಯಿಂದ ಬಂದು ಅದು ಆಡಂಬರ ಆಗಿರೋದ್ರಿಂದ ಆ ಗದ್ದಿಗೆಗಳಲ್ಲಿ ಇನ್ನು ಮೇಲೆ ಭಕ್ತರು ಬಂದು ವಚನ ಪಠಣಗಳನ್ನು ಮಾಡುವುದರ ಮುಖಾಂತರ ಇದನ್ನು ಪರಿವರ್ತಿಸಿಕೊಳ್ಳಬೇಕೇ ಹೊರತು ಗದ್ದಿಗೆಯ ವ್ಯವಸ್ಥೆಯನ್ನು ನಾವು ಧಿಕ್ಕರಿಸಲಿಕ್ಕಾಗೋದಿಲ್ಲ. ಗದ್ದಿಗೆ ಇತಿಹಾಸದ ಸಂಸ್ಕೃತಿ ಪರಂಪರೆಯ ಕುರುಹುಗಳು, ಆ ಕುರುಹುಗಳನ್ನು ಉಳಿಸಿಕೊಂಡ್ರೆ ಮಾತ್ರ ನಮಗೆ ಇತಿಹಾಸದ ಒಳಗಡೆ ಅದನ್ನೆಲ್ಲವನ್ನು ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಗಮನಿಸಬೇಕು. ಇವತ್ತಿನ ಒಂದು ಪರುಷ ಕಟ್ಟೆ, ಆ ಪರುಷ ಕಟ್ಟೆ ಇರುವುದರಿಂದ ಬಸವಣ್ಣನವರಲ್ಲಿ ಕುಳಿತಿದ್ದರು ಅನ್ನತಕ್ಕಂಥದ್ದು ನಮಗೆ ಅಭಿಮಾನ ಮತ್ತು ತತ್ವದ ಸಿದ್ಧಾಂತ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕಾಗಿರ್ತದೆ. ಇಲ್ಲಿ ವೈದಿಕತೆಯ ಪೂಜೆ ಇದೆ, ಆಡಂಬರ ಇದೆ, ಇದನ್ನ ನಾವು ಯಾವ ರೀತಿಯಲ್ಲಿ ತೆಗಿಬೇಕು, ಅಲ್ಲಿ ಏನು ಪಠಣ ಮಾಡಬೇಕು. ಇವಾಗ ನೋಡಿ, ಡಾಕ್ಟರ್ ಇಳಕಲ್ ಮಹಾಂತ ಸ್ವಾಮಿಗಳು ವಿಜಯ ಮಹಾಂತೇಶ್ವರ ಗದ್ದಿಗೆಯ ಪೂಜೆಯ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ರುದ್ರಾಭಿಷೇಕವನ್ನು ತೆಗೆದು ಅವರು ಪ್ರತಿದಿನ ಅಲಂಕಾರವನ್ನ ಮಾಡಿ ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದಂ, ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿಂದ ಶರಣೆಂದರೆ ಸಾಲದೆ ಅನ್ನತಕ್ಕಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡು ಇವತ್ತು ಬಂದಿರತಕ್ಕಂಥದ್ದು ಅಲ್ಲಿ ವಚನ ಪಠಣ ಬಂದಿದೆ. ಆದರೆ ಗದ್ದಿಗೆಯ ಪೂಜೆಯ ವೈಭವೀಕರಣ ಆಗಬಾರದು, ಗದ್ದಿಗೆ ಪೂಜೆಯ ವೈದಿಕತೆಯಿಂದ ಕೂಡಿರಬಾರದು. ಅದು ನಮ್ಮ ಇತಿಹಾಸದ ಪರಂಪರೆಯ ಕುರುಹುಗಳು, ಅದನ್ನು ಉಳಿಸಿಕೊಳ್ಳಬೇಕು, ಅದು ವ್ಯಾಪಾರೀಕರಣ ಆಗಬಾರದು ಅನ್ನೋದು ನಮ್ಮೆಲ್ಲರ ಮನೋಭಾವನೆ ಇರಬೇಕು. ಬಸವಣ್ಣ ಅರಿವೇ ಗುರು ಅಂದು, ನಾವು ಅರಿವೇ ಗುರು ಅಂದು. ಬಹಳ ಡೇಂಜರ್ ಅದ ರೀ ನನ್ನ ಶಬ್ದ. ನನ್ನನ್ನು ಯಾರು ಒಪ್ಪ್ರಿ ಬಿಡ್ರಿ, ನನಗದರ ಅವಶ್ಯಕತೆ ಇಲ್ಲ. ನಾವು ಹೋಗ್ತೇವೆ, ಆದ್ರೆ ಬಸವಣ್ಣನ ಧರ್ಮ ಉಳಿಬೇಕನ್ನತಕ್ಕಂಥ ಅಭಿಲಾಷೆ ನಮ್ಮಲ್ಲಿ.
ಬಸವಣ್ಣನವರು ಅರಿವು ಗುರು ಅಂತ ಹೇಳಿದ್ರು. ಆಚಾರವೇ ಲಿಂಗ, ಅನುಭವವೇ ಜಂಗಮ ಅಂದ್ರು. ಅನುಭವವೇ ಜಂಗಮ ಅಂದ್ರು, ಜಾತಿ ಜಂಗಮ ಆಯ್ತು. ಏನ್ ಮಾಡೋದು? ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ. ಸ್ವತಂತ್ರ ಧರ್ಮವನ್ನ ಕೊಟ್ರು, ಕೆಳವರ್ಗದವರನ್ನೆಲ್ಲಾನು ಕರೆದುಕೊಂಡು ಬಂದ್ರು. ಈ ದೇಶದೊಳಗೆ ನಡೆಯತಕ್ಕಂಥ ಈ ವೈದಿಕ ಸಂಪ್ರದಾಯದ ವಿರುದ್ಧ ಇವತ್ತಲ್ಲ ನಾಳೆ ಬೇರೆ ಧರ್ಮದವರು ಬಂದು ಈ ದೇಶವನ್ನು ಆಳಬಹುದು ಅಂತ ವಿಚಾರ ಮಾಡಿ ಬಸವಣ್ಣ ಅವತ್ತು ಎಲ್ಲ ಕೆಳವರ್ಗದವರಿಗೆ ಗುಡಿಯ ಒಳಗಡೆ ಪ್ರವೇಶ ಇಲ್ಲದಂತ ದಿನಮಾನ ಕಾಲದಲ್ಲಿ ಕೊರಳಿಗೆ ಲಿಂಗವನ್ನು ಕೊಟ್ಟು ದೇಹವೇ ದೇವಾಲಯ, ಶಿರವೇ ವನ್ಯ ಕಳಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನತಕ್ಕಂಥ ಸ್ಲೋಗನ್ ಅನ್ನು ಕೊಟ್ಟಿರ್ತಕ್ಕಂಥ ಮಹಾಪ್ರವಾದಿ ಬಸವಣ್ಣ ಈ ನಾಡಿನೊಳಗಡೆ. ಈ ಧರ್ಮದ ಸಿದ್ಧಾಂತವನ್ನು ಸರಿಯಾಗಿ ಪ್ರತಿಪಾದನೆ ಮಾಡ್ಲಿಲ್ಲ ಅಂದ್ರೆ ಎಲ್ಲೋ ಒಂದು ಕಡೆ ಸುಮ್ಮನೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗ ಹೋಗ್ತದ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗ ಆಗ್ತದೆ. ನಾವೆಲ್ಲರೂ ಮಠಾಧೀಶರಲ್ಲಿ ಕುಳಿತಿರ್ತಕ್ಕಂಥವರೆಲ್ಲರೂ ಧರ್ಮಗುರುಗಳನ್ನು ಒಪ್ಪಿಕೊಂಡಿದ್ದೇವೆ, ಆದ್ರೆ ಪುನಃ ಬಸವ ಪುರಾಣ ಹೇಳ್ತೇವೆ. ಬಹಳ ಮಜಾ ಇರ್ತದ್ರಿ, ಬಹಳ ಚೆನ್ನಾಗಿ ದೇವಸ್ಥಾನಗಳ ಗುಡಿಗುಂಡಾರಗಳನ್ನ ಕಟ್ಟಬಾರ್ದು ಅಂತ ಹೇಳ್ತೀವಿ, ಆದ್ರೆ ದೇವಸ್ಥಾನ ಕಟ್ಟಾಗ ಕಳಸ ಇಡಕ್ ಹೋಗ್ತೀವಿ ಸ್ವಾಮಿ. ಮೊದಲು ನಾವು ಮಠಾಧೀಶರ ಆತ್ಮಾವಲೋಕನ ಮಾಡ್ಕೊಳ್ಬೇಕು, ನಾವು ನಡೀತಿರ್ತಕ್ಕಂಥ ದಾರಿ ಸರಿದೆಯೋ ಇಲ್ಲವೋ. ಈ ವ್ಯವಸ್ಥೆಯನ್ನ ನಾವು ಯಾವಾಗ ನೋಡ್ತೇವೆ, ಯಾವಾಗ ಈ ವ್ಯವಸ್ಥೆಯನ್ನ ಕಾಣ್ತೇವೆ, ಆವಾಗ ಮಾತ್ರ ಈ ಧರ್ಮ ಉಳಿತದೆ. ನಾನು ಯಾರ ಮೇಲೂ ಸಹ ಚಿಂತನೆಗಳನ್ನ ಇಟ್ಟಿದ್ದೇನೆ ಹೊರತು ಯಾರ ಮೇಲೆ ನನ್ನ ಆಕ್ರೋಶದ ಮಾತಲ್ಲ. ಯಾಕೆಂತಂದ್ರೆ ಈ ಧರ್ಮ ಉಳಿಬೇಕು ಅಂತಿದ್ರೆ ಗರ್ಭಗುಡಿ ಸಂಸ್ಕೃತಿಯಿಂದ ಹೊರಗೆ ಬರಬೇಕು, ವೈದಿಕ ಸಂಸ್ಕೃತಿಯಿಂದ ಹೊರಗೆ ಬರಬೇಕು, ತುಳಸಿ ಪೂಜೆಯಿಂದ ಹೊರಗೆ ಬರಬೇಕು. ಇತ್ತೀಚೆಗೆ ಲಿಂಗಾಯತ ಮಠಗಳನ್ನ ಉದ್ಘಾಟನೆ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಮಠಾಧೀಶರು ಮಠಗಳಿಗೆ ಹೋಮ ಹವನಗಳನ್ನ ಮಾಡಿ ಉದ್ಘಾಟನೆ ಮಾಡಿಬಿಟ್ರು. ನೋಡಿದ್ದೇವೆ ನಾವು, ಹೋಮ ಹವನಗಳನ್ನ ಮಾಡಿಬಿಟ್ರು. ಎಷ್ಟು ಮಠಗಳು ಉದ್ಘಾಟನೆ ಅಂತ ನನಗೆ ಗೊತ್ತಿದೆ. ಹೋಮಗಳನ್ನು ಮಾಡ್ತಾರೆ, ನವಗ್ರಹಗಳ ಪೂಜನೆಗಳನ್ನು ಮಾಡ್ತಾರೆ, ರುದ್ರಾಭಿಷೇಕಗಳನ್ನು ಮಾಡ್ತಾರೆ. ಅದಕ್ಕೆ ಬಸವಣ್ಣರು ಹೇಳ್ತಾರೆ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬಡೆ, ಬೇಲಿ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕೊಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ನಾರಿಗೆ ದೂರಲಿ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನನ್ನ ಮಾತು ಮುಗಿಸ್ತಾ ಇದೆ, ದಯಮಾಡಿ ನಾವು ವಿನಂತಿಸ್ಕೊಳ್ಬೇಕು. ನಾನು ಮಠಾಧೀಶರ ವಿರುದ್ಧ ಮಾತನಾಡಿಲ್ಲ. ಏನಾದರೂ ಮಠಗಳು ಉಳಿಬೇಕು ಅಂತಿದ್ರೆ ಮಠಾಧೀಶರು ನಾವು ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಬೇಕು.
ಆವಾಗಲೇ ಮಾತ್ರ ಈ ಧರ್ಮ ಉಳಿತದೆ. ಇಲ್ಲ ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ ಅಂತ ಹೇಳಿದ್ರೆ ಅದು ಕೆಲಸ ಆಗೋದಿಲ್ಲ. ಯಾರ ಜೊತೆ ಹೊಂದಾಣಿಕೆ ಇಲ್ಲ. ಬಸವಣ್ಣನವರು ಕಟ್ಟಿರ್ತಕ್ಕಂಥ ಧರ್ಮ ಬಹಳ ಚೆನ್ನಾಗಿ ಉಳಿಬೇಕು ಅಂತಂದ್ರೆ ಇವತ್ತು ಇಷ್ಟಲಿಂಗದ ಪೂಜೆ ಇರಬೇಕು, ಮನೆಗಳಲ್ಲಿ ವಚನ ಅಭ್ಯಾಸ ಇರಬೇಕು, ಮನೆಗಳಲ್ಲಿ ಅನುಭವಗಳು ನಡಿಬೇಕು, ಪ್ರತಿಯೊಬ್ಬರಿಗೆ ಶಿವಯೋಗದ ಸಾಧನೆಯ ಬಂದು ನಿಲ್ಲಬೇಕು, ಒಳ್ಳೆಯ ಆಚಾರ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಈ ಧರ್ಮ ಇನ್ನೂ ಈ ಸಮಾಜದಲ್ಲಿ ಉಳಿಬೇಕು. ನೋಡಿ, ಕರ್ನಾಟಕವನ್ನು ಬಿಟ್ಟು ಬೇರೆ ರಾಜ್ಯಗಳನ್ನು ನೋಡಿದ್ರೆ ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಧಾರ್ಮಿಕ ಮುಖಂಡರು ಭಕ್ತಿ, ಜ್ಞಾನ, ಮೂಢನಂಬಿಕೆಯನ್ನು ಬೆಳೆಸಿದ್ರು. ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತರು ಬಸವಾದಿ ಪ್ರಮಥರ ಕಾಯಕ ದಾಸೋಹದ ತತ್ವದ ಮೇಲೆ ಮನುಷ್ಯರೇ ದೇವರು ಅನ್ನತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಬೆಳೆಸಿದ್ದಾರೆ ಅನ್ನೋ ತಮ್ಮೆಲ್ಲರಿಗೂ ಒಂದು ಮಾತನ್ನು ಹೇಳ್ತೀನಿ, ನೀವೆಲ್ಲರೂ ಸಹ ಒಂದು ತೀರ್ಮಾನ ಮಾಡ್ಕೊಂಡು ಹೋಗ್ರಿ. ನಿಮಗೆ ಬೇಕಾದಷ್ಟು ಜನ ಗುರುಗಳಿರ್ಬೋದು, ಅವರೆಲ್ಲರೂ ಸಹ ನಿಮಗೆ ಜ್ಞಾನ ಕೊಟ್ಟಂತಹ ಗುರುಗಳು. ಆದ್ರೆ ನೀವು ಎಲ್ಲೇ ಹೋಗ್ರಿ, ನಿಮ್ಮ ಗುರುಗಳು ಯಾರು ಅಂತ ಹೇಳಿದ್ರೆ ಬಸವಣ್ಣನವರೇ ನಮ್ಮ ಧರ್ಮ ಗುರು ಅನ್ನತಕ್ಕಂಥದನ್ನ ನೀವು ಹೇಳಬೇಕು ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಸವಣ್ಣನವರನ್ನ ಬಿಟ್ಟು ನಮಗೆ ಗುರು ಇಲ್ಲ ಅನ್ನತಕ್ಕಂಥದ್ದು ತೀರ್ಮಾನ ಮಾಡ್ಕೊಳ್ಬೇಕು. ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ ಅನ್ನತಕ್ಕಂಥದನ್ನ ತೀರ್ಮಾನ ಮಾಡ್ಕೊಳ್ಬೇಕು. ಕೊರಳಲ್ಲಿ ಇಷ್ಟಲಿಂಗ ಇರಬೇಕು, ನಾನು ಲಿಂಗಾಯತ ಅನ್ನತಕ್ಕಂಥದಕ್ಕೆ ಅಭಿಮಾನ ಇರಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನಾವು ಲಿಂಗಾಯತರು ರಾಷ್ಟ್ರವನ್ನು ಸಂರಕ್ಷಣೆ ಮಾಡ್ತೇವೆ, ರಾಷ್ಟ್ರವನ್ನು ಉಳಿಸ್ತೇವೆ. ಕೇವಲ ಗುಡಿಗುಂಡಾರದಿಂದ, ಈ ದೇವಸ್ಥಾನಗಳಿಂದ ಈ ರಾಷ್ಟ್ರ ಉಳಿಯುವುದಿಲ್ಲ, ಮನುಷ್ಯತ್ವದಿಂದ ಉಳಿತದೆ ಅನ್ನತಕ್ಕಂಥ ಬಸವಣ್ಣನವರ ಧರ್ಮದಿಂದ ಮಾತ್ರ ಉಳಿತದೆ ಅನ್ನತಕ್ಕಂಥದನ್ನ ಹೇಳುವ ಪ್ರಯತ್ನವನ್ನ ನೀವೆಲ್ಲರೂ ಮಾಡಬೇಕನ್ನೋ ಇರಲಿ, ಪ್ರಾಣಿ ಹಿಂಸೆ ಆಗಬಾರದು ಅನ್ನುವಂತ ಒಂದು ದೊಡ್ಡ ಧರ್ಮ ಇದು ಅನ್ನತಕ್ಕಂಥದ್ದು ನಾವು ಗಮನದಲ್ಲಿ ಇಟ್ಕೊಳ್ಬೇಕನ್ನತಕ್ಕಂಥ ಮಾತನಾಡಿ, ಅಂದಿನಿಂದ ಇಂದಿನವರೆಗೂ ವೈದಿಕರ ಕಾಟ ಇದೆ, ಅದೇನು ಎರಡು ಪ್ರಶ್ನೆ ಇಲ್ಲ. ಅವತ್ತೂ ಬಸವಣ್ಣನವರನ್ನ ಕಲ್ಯಾಣದಿಂದ ಓಡಿಸಿದವರು ಇದೇ ವೈದಿಕರು. ಇವತ್ತು ಇಂತಹ ಧರ್ಮಕ್ಕೆ ಆತಂಕವನ್ನು ಉಂಟು ಮಾಡ್ತಿರುವವರು ಇದೇ ವೈದಿಕರು. ಇವರ ವಿರುದ್ಧ ನಮ್ಮ ಹೋರಾಟ ಬೇಡ. ಸಣ್ಣ ಗೆರೆ ಪಕ್ಕದಲ್ಲಿ ದೊಡ್ಡ ಗೆರೆ ಎಳೆಯೋಣ, ಝೀರೋ ಕ್ಯಾಂಡಲ್ ಪಕ್ಕದಲ್ಲಿ ತೌಸಂಡ್ ಕ್ಯಾಂಡಲ್ ಬಲ್ಬ್ ಹಾಕೋಣ ಅನ್ನತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು. ಲಿಂಗಾಯತ ಧರ್ಮದೊಳಗಡೆ ಮೂರು ಪೂಜೆಗಳಿಗೆ ಗೌರವ ಇದೆ. ನಮ್ಮಲ್ಲಿ ದೇವ ಪೂಜೆ, ಪಿತೃಪೂಜೆ, ಭೂತ ಪೂಜೆಗಳು ಅಂತಿದೆ. ಗುರು ಪೂಜೆ, ಲಿಂಗ ಪೂಜೆ, ಜಂಗಮ ಪೂಜೆ ಅಂತಿದೆ. ಇದರ ಸ್ಪಷ್ಟೀಕರಣ ಮಾಡ್ಕೊಳ್ಳಿ. ನಮಗೆ ಗದ್ದಿಗೆಗಳು ಇತಿಹಾಸದ ಸ್ಮಾರಕಗಳನ್ನು ಗುರುತಿಸಿ ಹೇಳುವಂತ ಶಕ್ತಿ ಇರ್ತಕ್ಕಂಥ. ಬಸವಣ್ಣನವರ ಒಂದು ಐಕ್ಯ ಮಂಟಪ ಇಲ್ಲದೆ ಹೋಗಿದ್ರೆ ನಮಗೆ ಇಲ್ಲಿಯವರೆಗೆ ಒಂದು ಸಾವಿರ ವರ್ಷದ ಇತಿಹಾಸ ಐಕ್ಯ ಮಂಟಪ ನಮ್ಮನ್ನು ಇವತ್ತು ಕಟ್ಟಿದೆ ಅನ್ನತಕ್ಕಂಥದನ್ನು ಗಮನ ಇಡಬೇಕು.
ಪುನಃ ಉಳಿವಿ ಕ್ಷೇತ್ರ ಉಳಿದಿದೆ ಅನ್ನೋದಾದ್ರೆ ಚನ್ನಬಸವಣ್ಣನವರ ಗದ್ದಿಗೆ ಇತ್ತು ಅನ್ನತಕ್ಕಂಥದ್ದನ್ನು ತಿಳಿದುಕೊಂಡು ನಮಗೆ ಇತಿಹಾಸ ಇದೆ ಅನ್ನತಕ್ಕಂಥದ್ದನ್ನು ಗಮನ ಇದೆ. ಸಿದ್ದರಾಮೇಶ್ವರರು ಸೊಲ್ಲಾಪುರದಿಂದ ಬಂದು ಪುನಃ ಅನುಭವ ಮಂಟಪದಿಂದ ಸೊಲ್ಲಾಪುರಕ್ಕೆ ಹೋಗಿ ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರ ಗದ್ದಿಗೆ ಇರುವುದರಿಂದ ಇತಿಹಾಸವನ್ನು ಗುರುತಿಸುವುದಕ್ಕೆ ನಮಗೆ ಸತ್ಯ ಇದೆ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕು. ಸಿದ್ದರಾಮೇಶ್ವರರು ತಿರುಗಾಡಿರ್ತಕ್ಕಂಥ ಅರಸೀಕೆರೆ, ತಿಪಟೂರು ಭಾಗದಲ್ಲಿ ಸುಮಾರು ಹನ್ನೆರಡು ಗದ್ದಿಗೆಗಳು ಇರುವುದರಿಂದ ಈ ಗದ್ದಿಗೆಗಳ ಮುಖಾಂತರ ಇಡೀ ಈ ಲಿಂಗಾಯತ ಧರ್ಮದ ಇತಿಹಾಸಗಳನ್ನ ಸ್ಮಾರಕಗಳಾಗಿ ನಾವು ಗುರುತಿಸಿಕೊಳ್ಬೇಕು. ಪೂಜೆ ಅನ್ನತಕ್ಕಂಥದ್ದು ವೈದಿಕತೆಯ ಪೂಜೆಯಿಂದ ಬಂದು ಅದು ಆಡಂಬರ ಆಗಿರೋದ್ರಿಂದ ಆ ಗದ್ದಿಗೆಗಳಲ್ಲಿ ಇನ್ನು ಮೇಲೆ ಭಕ್ತರು ಬಂದು ವಚನ ಪಠಣಗಳನ್ನು ಮಾಡುವುದರ ಮುಖಾಂತರ ಇದನ್ನು ಪರಿವರ್ತಿಸಿಕೊಳ್ಳಬೇಕೇ ಹೊರತು ಗದ್ದಿಗೆಯ ವ್ಯವಸ್ಥೆಯನ್ನು ನಾವು ಧಿಕ್ಕರಿಸಲಿಕ್ಕಾಗೋದಿಲ್ಲ. ಗದ್ದಿಗೆ ಇತಿಹಾಸದ ಸಂಸ್ಕೃತಿ ಪರಂಪರೆಯ ಕುರುಹುಗಳು, ಆ ಕುರುಹುಗಳನ್ನು ಉಳಿಸಿಕೊಂಡ್ರೆ ಮಾತ್ರ ನಮಗೆ ಇತಿಹಾಸದ ಒಳಗಡೆ ಅದನ್ನೆಲ್ಲವನ್ನು ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಗಮನಿಸಬೇಕು. ಇವತ್ತಿನ ಒಂದು ಪರುಷಕಟ್ಟೆ, ಆ ಪರುಷಕಟ್ಟೆ ಇರುವುದರಿಂದ ಬಸವಣ್ಣನವರಲ್ಲಿ ಕುಳಿತಿದ್ದರು ಅನ್ನತಕ್ಕಂಥದ್ದು ನಮಗೆ ಅಭಿಮಾನ ಮತ್ತು ತತ್ವದ ಸಿದ್ಧಾಂತ ಅನ್ನತಕ್ಕಂಥದ್ದನ್ನು ಗಮನ ಇಡಬೇಕಾಗಿರ್ತದೆ. ಇಲ್ಲಿ ವೈದಿಕತೆಯ ಪೂಜೆ ಇದೆ, ಆಡಂಬರ ಇದೆ, ಇದನ್ನ ನಾವು ಯಾವ ರೀತಿಯಲ್ಲಿ ತೆಗಿಬೇಕು, ಅಲ್ಲಿ ಏನು ಪಠಣ ಮಾಡಬೇಕು. ಇವಾಗ ನೋಡಿ, ಡಾಕ್ಟರ್ ಇಳಕಲ್ ಮಹಾಂತ ಸ್ವಾಮಿಗಳು ವಿಜಯ ಮಹಾಂತೇಶ್ವರ ಗದ್ದಿಗೆಯ ಪೂಜೆಯ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ರುದ್ರಾಭಿಷೇಕವನ್ನು ತೆಗೆದು ಅವರು ಪ್ರತಿದಿನ ಅಲಂಕಾರವನ್ನ ಮಾಡಿ ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದಂ, ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿಂದ ಶರಣೆಂದರೆ ಸಾಲದೆ ಅನ್ನತಕ್ಕಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡು ಇವತ್ತು ಬಂದಿರತಕ್ಕಂಥದ್ದು ಅಲ್ಲಿ ವಚನ ಪಠಣ ಬಂದಿದೆ. ಆದರೆ ಗದ್ದಿಗೆಯ ಪೂಜೆಯ ವೈಭವೀಕರಣ ಆಗಬಾರದು, ಗದ್ದಿಗೆ ಪೂಜೆಯ ವೈದಿಕತೆಯಿಂದ ಕೂಡಿರಬಾರದು. ಅದು ನಮ್ಮ ಇತಿಹಾಸದ ಪರಂಪರೆಯ ಕುರುಹುಗಳು, ಅದನ್ನು ಉಳಿಸಿಕೊಳ್ಳಬೇಕು, ಅದು ವ್ಯಾಪಾರೀಕರಣ ಆಗಬಾರದು ಅನ್ನೋದು ನಮ್ಮೆಲ್ಲರ ಮನೋಭಾವನೆ ಇರಬೇಕನ್ನತಕ್ಕಂಥದ್ದು ಒಕ್ಕೂಟದ ಮುಖಾಂತರ ಒಂದು ತಿಳಿದುಕೊಳ್ಳಿ, ನಾಲ್ಕು ಪರಂಪರೆ ನಮ್ಮಲ್ಲಿ. ಒಂದು ಶಿವಯೋಗ ಪರಂಪರೆ ಅಂತಿತ್ತು. ಶಿವಯೋಗದ ಪರಂಪರೆಯಲ್ಲಿ ಬಹಳ ಚೆನ್ನಾಗಿ ಬಸವ ತತ್ವದ ಪರಂಪರೆ ನಡೆದಿದೆ. ಮೊದಲನೆಯದು ಅನುಭಾವ ಮಂಟಪದಲ್ಲಿ ಸ್ಥಾಪನೆಯಾದಂತಹ ಧರ್ಮಕ್ಕೆ ಮೊಟ್ಟ ಮೊದಲನೆಯ ಶೂನ್ಯ ಪೀಠಾಧೀಶರ ಪರಂಪರೆ. ಅದು ನಿರಂಜನ ಪರಂಪರೆ, ಅದು ಬಯಲು ಪರಂಪರೆ. ಆ ಬಯಲು ಪರಂಪರೆಯ ಕ್ರಾಂತಿಯ ನಂತರ ಬಂದಂತ ಬಹಳ ದೊಡ್ಡ ಪರಂಪರೆ ಶಿವಯೋಗಿ ಪರಂಪರೆ. ಈ ಶಿವಯೋಗಿ ಪರಂಪರೆ ಎಲ್ಲಿಯವರೆಗೆ ಚೆನ್ನಾಗಿತ್ತು ಅಂದ್ರೆ ಅಥಣಿಯ ಶಿವಯೋಗಿಗಳವರೆಗೂ ಬಹಳ ಚೆನ್ನಾಗಿತ್ತು ಈ ಪರಂಪರೆ. ಈ ಶಿವಯೋಗ ಪರಂಪರೆ ಒಳಗಡೆ ಮಠಾಧೀಶರು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಮೃತ್ಯುಂಜಯ ಅಪ್ಪುಗಳು, ಶಿವಯೋಗಿ ಮುರುಘಾಮಠದ ಶಿವಗಳು, ಅಥಣಿಯ ಶಿವಯೋಗಿಗಳು, ಮೃತ್ಯುಂಜಯ ಅಪ್ಪುಗಳು, ಇವರೆಲ್ಲರೂ ತಾತ್ವಿಕ ನೆಲೆಗಟ್ಟಿನ ಮೇಲೆ ಪರಂಪರೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚೆಗೆ ಮಠಾಧಿ ಪರಂಪರೆ, ಮಠಾಧಿಪತಿ ಪತಿಗಳ ಪರಂಪರೆ, ಶಿವಯೋಗಿ ಪರಂಪರೆಗಳು ಬೇರೆ, ಮಠಾಧಿಪತಿಗಳ ಪರಂಪರೆ ಬೇರೆ. ಏ ಮೈಕ್ ಆಫ್ ಮಾಡ್ರಪ್ಪ. ಮಠಾಧಿಪತಿಗಳ ಪರಂಪರೆ ಒಳಗಡೆ ಶಿಕ್ಷಣ ಮತ್ತು ಆಧುನಿಕತೆಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಪ್ರಜಾಪ್ರಭುತ್ವ ಬಂದ ನಂತರ, ಸ್ವಾತಂತ್ರ್ಯ ಬಂದ ನಂತರ ಶಿಕ್ಷಣದ ಕೊರತೆ ಇದ್ದರಿಂದ, ದಾಸೋಹದ ಕೊರತೆ ಇರುವುದರಿಂದ ನಮ್ಮ ಲಿಂಗಾಯತ ಹಿರಿಯ ದೇಸಾಯಿಗಳು, ಆಟಾಳ್ ರುದ್ರಗೌಡರು ಇಂಥವರೆಲ್ಲರೂ ಸೇರಿ ಮಠಾಧಿಪತಿಗಳ ಮನಸ್ಸು ಒಲಿಸಿ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಎಲ್ಲರಿಗೂ ಶಿಕ್ಷಣ ಕೊಟ್ಟ ನಂತರ ನೀವು ಮಾತನಾಡುವಾಗ ಗಮನಿಸಿರ್ಬೋದು, ಬೆಳವಿ ದೇವರ ಮಾತಿನ ಶಬ್ದದೊಳಗಡೆ ನಮ್ಮ ಮಠಗಳು ಶಿಕ್ಷಣ ಮತ್ತು ದಾಸೋಹದ ಕಡೆಗೆ ಹೋಯಿತು, ತತ್ವದ ಕಡೆಗೆ ಸೋಲ್ತು ಅನ್ನತಕ್ಕಂಥ ಮಾತನ್ನು ಹೇಳಿದ್ರು. ಈ ತತ್ವದ ಕಡೆಗೆ ಸೋತಿರುವುದರಿಂದಲೇ ಇವತ್ತು ಮಠಾಧೀಶರ ಒಕ್ಕೂಟ, ಮಠಾಧಿಪತಿಗಳೆಲ್ಲರೂ ಸೇರಿ ಪುನಃ ಈ ಧರ್ಮವನ್ನು ಬೆಳೆಸಬೇಕನ್ನತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದು ಎರಡನೆಯದು. ಮೂರನೆಯದು ಏನಪ್ಪಾ? ಆ ಪಾದ ಪೂಜೆ.
ಇಲ್ಲ ಇಲ್ಲ, ಪಾದ ಪೂಜೆ ಅಲ್ಲ. ಕಂಪ್ಲೀಟ್ ಆಗಕ್ಕೆ ಮಾಡಿ.
ಈಗ ಪಾದ ಪೂಜೆಯನ್ನು ಕುರಿತು ಮಾತನಾಡ್ತೇವೆ. ಒಂದು ಚರ್ಚೆಯ ತಂಡ ಇದೆ. ಆ ಚರ್ಚೆಯ ತಂಡದ ಸ್ವಾಮಿಗಳಾದರೂ ಅದಕ್ಕೆ ವಿಚಾರವನ್ನ ಮಂಡಿಸ್ತಾರೆ. ಕೋರಣೇಶ್ವರ ಶ್ರೀಗಳು ಇದನ್ನು ಕುರಿತು ಹೇಳ್ತಾರೆ. ಅದನ್ನು.